ಅಂತರ ಹೇಳಬೇಕಾಯ್ತು ಒಂದು ಸಲ ರಾಜಕೀಯ ಅಂತ ಹೇಳಿ ಕಾರಣ ಇಲ್ಲ ಅಂತ ಹೇಳಿ ಎನ್ಕ್ವೈರಿ ನಡೀತಾ ಇದೆ ಸೊ ಅವರು ದಾಖಲೆ ನೋಡಿದಾಗ ಗೊತ್ತಾಗುತ್ತೆ ಏನಂತ ಈಗ ತಕ್ಷಣ ಹಿಂಗೆ ಅಂತ ಹೇಳಲಿಕ್ಕೆ ಕಷ್ಟ ಇವತ್ತು ಮೋದಿಗರು ಅವ್ರು ಮಾಡಿದ್ರೆ ಖಂಡಿತವಾಗಿ ಅಂದ್ರೆ ಅದನ್ನು ತನಿಖಾ ಹಂತದಲ್ಲಿ ಇದೆ ಒಂದ್ ಹೇಳಿ ಹಂಗೇನೋ ಅವ್ರ ಮಂತ್ರಿಗಳು ಮತ್ತೆ ಯಾರು ಇನ್ವಾಲ್ವ್ ಇದ್ರೆ ಶಾಸಕರು ಖಂಡಿತವಾಗಿ ಅದು ಕಳಕ ಬಿಜೆಪಿಯವರು ಸಿಎಂ ಸಂಬಂಧ ಇಲ್ಲ ನಾವೆಲ್ಲ ಮಂತ್ರಿಗಳು ಸಮಾಷ್ಷ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ ಸೊ ನಮ್ ಇಲಾಖೆ ನಾವ್ ನೋಡೋದಕ್ಕಾಗ್ತಿದೆ ನಾವ್ ಜವಾಬ್ದಾರು ಸೊ ಸಿಎಂಗು ಇದಕ್ಕ ಸಂಬಂಧತೆ ಇಲ್ಲವೇ ಬಿಜೆಪಿಯವರು ಮೂಡ ಆಗಣವನ್ನ ಈಗ ಚಲೋ ಅಂತ ಹೇಳ್ತಾರೆ ಅದ್ರಲ್ಲಿ ಏನಾಗಲ್ಲ ಅದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ ಯಾಕಂದ್ರೆ ಅಂತವೆಲ್ಲ ಕೇಸ್ ಆಗಿದೆ ನಮಗೂ ಗೊತ್ತಿದೆ ಇಲ್ಲಿಯೂ ನಾವು ನೋಡಿದ್ವಿ ಅಂತ ಕೇಸ್ ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗಲ್ಲ ಅದು ಬೇರೆ ಕ್ರಿಸ್ಟಲ್ ಕ್ಲಿಯರ್ ಅದು ಲ್ಯಾಂಡ್ ಹೋಗಿದೆ ಲ್ಯಾಂಡ್ ತೋಳತ್ತಿದಾರೆ ಇಂತ ನಾವು ಮೂಡೋದಲ್ಲಿ ತಕಷ್ಟು ಮಾಡಿದೀವಿ ಕೊಟ್ಟಿದೀವಿ ಬೇರೆ ಕಡೆ ಕೂಡ ಆಗಿದೆ ಸೊ ಅದಕ್ಕೂ ವ್ಯತ್ಯಾಸ ಇದೆ ಅದನ್ನ ರಾಜಕೀಯ ಅಂತ ಹೇಳ್ಬೋದು ನಾವು ಮೂಡಿದ್ರು ಯಾವಾಗ ಬರ್ದಾರಲ್ಲ ಆಡಿದ್ರೆ ಯಾವಾಗ್ರು ಬರೋದು ಅದೇನ್ ಕಾಂಗ್ರೆಸ್ ಜಗಳ ಬೇರೆ ಅಂತ ಹೇಳಿ ಹಂಗಿದ್ರೆ ಖಂಡಿತವಾಗಿ ಬಂದೇ ಬರ್ತದೆ ತಪ್ಪ ತಪ್ಪಂತ ತಪ್ಪು ತಪ್ಪಲ್ಲ ಅಂದ್ರೆ ಏನ್ ಪ್ರಶ್ನೆ ಅಲ್ಲ ತಪ್ಪಣ್ಣು ತಪ್ಪು ಹೊಳೆಬೇಕು ಮತ್ ಅದನ್ ಸುಳ್ಳು ಹೇಳಿಕ್ ಮತ್ ಮುಂದ್ ಹತ್ ಸುಳ್ಳು ಹೇಳು ಬದ್ಲಿ ಎಸ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗುತ್ತೆ ಹಂಗೆ